ಸ್ವಾಮಿಗಳಿಗೆ ಏನ್ ಪೀಠ ಬಿಟ್ಟ ಈ ಒಂದು
ರೀ ಗುರುಗಳವರು, ಗುರುಗಳಿಗೇನ್ರಿ ಯಾರಾದ್ರೂ ಹೇಳಕ್ ಸಾಧ್ಯನಾ? ಅವರು ಈ ಸಮಾಜ ಸೃಷ್ಟಿ ಮಾಡಿದವರು ಪಾಪ. ಈ ಪಂಚಮಸಾಲಿ ಸಮಾಜನೇ ಸೃಷ್ಟಿ ಮಾಡಿದವರು ಅವರು. ಅವ್ರಿಗೆಲ್ಲ ನಾವು ಹೇಳಷ್ಟು ದೊಡ್ಡವರ? ಏ, ನಾನು ಅಷ್ಟು ದೊಡ್ಡವಲ್ಲಪ್ಪ, ನಾನು ಅಷ್ಟು ದೊಡ್ಡವನ.
ಸ್ವಾಮಿಗಳಿಗೆ ಏನ್ ಪೀಠ ಬಿಟ್ಟ
ರೀ ಗುರುಗಳವರು, ಗುರುಗಳಿಗೇನ್ರಿ ಯಾರಾದ್ರೂ ಹೇಳಕ್ ಸಾಧ್ಯನಾ? ಅವರು ಈ ಸಮಾಜ ಸೃಷ್ಟಿ ಮಾಡಿದವರು ಪಾಪ. ಈ ಪಂಚಮಸಾಲಿ ಸಮಾಜನೇ ಸೃಷ್ಟಿ ಮಾಡಿದವರು ಅವರು. ಅವ್ರಿಗೆಲ್ಲ ನಾವು ಹೇಳಷ್ಟು ದೊಡ್ಡವರ? ಏ, ನಾನು ಅಷ್ಟು ದೊಡ್ಡವಲ್ಲಪ್ಪ, ನಾನು ಅಷ್ಟು ದೊಡ್ಡವನ.
ಸ್ವಾಮಿಗಳಿಗೆ ಏನ್ ಪೀಠ ಬಿಟ್ಟ
ರೀ ಗುರುಗಳವರು, ಗುರುಗಳಿಗೇನ್ರಿ ಯಾರಾದ್ರೂ ಹೇಳಕ್ ಸಾಧ್ಯನಾ? ಅವರು ಈ ಸಮಾಜ ಸೃಷ್ಟಿ ಮಾಡಿದವರು ಪಾಪ. ಈ ಪಂಚಮಸಾಲಿ ಸಮಾಜನೇ ಸೃಷ್ಟಿ ಮಾಡಿದವರು ಅವರು. ಅವ್ರಿಗೆಲ್ಲ ನಾವು ಹೇಳಷ್ಟು ದೊಡ್ಡವರ? ಏ, ನಾನು ಅಷ್ಟು ದೊಡ್ಡವಲ್ಲಪ್ಪ, ನಾನು ಅಷ್ಟು ದೊಡ್ಡವನ.
ಸ್ವಾಮಿಗಳಿಗೆ ಏನ್ ಪೀಠ ಬಿಟ್ಟ
ರೀ ಗುರುಗಳವರು, ಗುರುಗಳಿಗೇನ್ರಿ ಯಾರಾದ್ರೂ ಹೇಳಕ್ ಸಾಧ್ಯನಾ? ಅವರು ಈ ಸಮಾಜ ಸೃಷ್ಟಿ ಮಾಡಿದವರು ಪಾಪ. ಈ ಪಂಚಮಸಾಲಿ ಸಮಾಜನೇ ಸೃಷ್ಟಿ ಮಾಡಿದವರು ಅವರು. ಅವ್ರಿಗೆಲ್ಲ ನಾವು ಹೇಳಷ್ಟು ದೊಡ್ಡವರ? ಏ, ನಾನು ಅಷ್ಟು ದೊಡ್ಡವಲ್ಲಪ್ಪ, ನಾನು ಅಷ್ಟು ದೊಡ್ಡವನ.